ಹಾಯ್ ನನ್ನೆಲ್ಲ ಸ್ನೇಹಿತರು ಮತ್ತು ರೈತ ಮಿತ್ರರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು Anil Kumar LC, Dare to Dream channel ಯಾರ್ಯಾರು ನೋಡಿಲ್ವೋ ದಯವಿಟ್ಟು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ಮೊದಲನೇ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ವಿ, ವಿನಾಶದತ್ತ ಮಲೆನಾಡು ಅಂತಕ್ಕಂಥ ವಿಷಯದ ಮೇಲೆ. ಸೊ ವಿನಾಶದತ್ತ ಮಲೆನಾಡು ಅಂತ ಅಂದರೆ ಮಲೆನಾಡಿನಲ್ಲಿರ್ತಕ್ಕಂಥ ಅಡಿಕೆ ಬೆಳೆಗಾರರ ಚಿಂತಾಜನಕ ಸ್ಥಿತಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ಹೇಗೆ ಅವರು ಈ ಒಂದು ಹಂತ ತಲುಪಿದ್ದಾರೆ, ಎಲೆ ಚುಕ್ಕಿ ಅನ್ನೋ ಒಂದು ಮಹಾಮಾರಿ ಯಾವ ರೀತಿ ರೈತರನ್ನು ಕಿತ್ತು ತಿಂತಾ ಇದೆ, ಪರಿಹಾರನೇ ಇಲ್ಲದೆ ಇರ್ತಕ್ಕಂಥ ಈ ಒಂದು ರೋಗ ಹೇಗೆ ಊರಿನಿಂದ ಊರಿಗೆ, ಹಳ್ಳಿಯಿಂದ ಹಳ್ಳಿಗೆ, ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ, ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ, ಹಾಗೆ ಒಂದು ಡಿಸ್ಟಿಕ್ಕಿಂದ ಇನ್ನೊಂದು ಡಿಸ್ಟಿಕ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಸೊ ಅದನ್ನು ಕಂಟ್ರೋಲ್ ಮಾಡೋ ವಿಷಯಕ್ಕೆ ಹಾಗೆ ಹೇಗೆ ಇದನ್ನು ನಿಯಂತ್ರಿಸ್ಬೋದು ಮತ್ತು ಏನಾದರೂ ಮೆಡಿಸಿನ್ ಇದೆಯಾ ಇದಕ್ಕೆ, ಸೊ ಅದ್ರ ಬಗ್ಗೆ ಮುಂದುವರೆದ ಭಾಗದಲ್ಲಿ ತಜ್ಞರು ಏನಂತಾರೆ, ಹಾಗೆ ಕೆಲವೊಂದಿಷ್ಟು ಸಂಪನ್ಮೂಲ ವ್ಯಕ್ತಿಗಳು ಏನು ಹೇಳ್ತಾರೆ, ತೋಟಗಾರಿಕಾ ಅಧಿಕಾರಿಗಳು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ನೋಡೋಣ. ನನ್ನ ಜೊತೆಗೆ ಆ ಒಂದು ವಿಡಿಯೋವನ್ನು ನೋಡೋದಕ್ಕೆ ತಾವೆಲ್ಲರೂ ತಯಾರಿದ್ದೀರಂತ ಅಂದ್ಕೊಂಡು ಮುಂದಿನ ವೀಡಿಯೋಕ್ಕೆ ಹೋಗೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹಾಗೂ ಬೆಲ್ ಐಕಾನ್ನ ಯಾರು ಒತ್ತಿಲ್ವೋ ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಈಗ ನಿಮ್ಮ ತೋಟಕ್ಕೆ ಎಲೆ ಚುಕ್ಕಿ ಬಂದಿರತಕ್ಕಂಥದ್ದು ಯಾವ ಟೈಮಲ್ಲಿ ಬಂತು, ಹೇಗೆ, ಯಾವ ರೀತಿ ಕಂಟ್ರೋಲ್ ಬಂತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀರಾ?
ಒಂದು 3 ವರ್ಷದ ಹಿಂದೆ ಬಂತು ಎಲೆ ಚುಕ್ಕಿ ರೋಗ. ಫುಲ್ ಎಲ್ಲ ಮರ ಎಲೆ ಗಿಲೆ ಎಲ್ಲದು ಭಾಳ ಹಾಳಾಗಿತ್ತು. ನಂತರ ಹೋದ ವರ್ಷ ಪೂರ್ತಿ ಫಸಲಿನ ಮೇಲೆ ಪರಿಣಾಮ ಬೀರಿತ್ತು. ಎಲೆ ಎಲ್ಲ ಅಲ್ಲ, ಕಾಯಿನೂ ಎಲ್ಲ ಉದುರ್ತಾ ಇತ್ತು. ಈ ವರ್ಷ ಅಷ್ಟೊಂದೇನು ಎಲೆಯಲ್ಲಿದೆ, ಆದರೆ ಫಸಲಿನ ಮೇಲೆ ಅಂಥ ಪರಿಣಾಮ ಕಾಣ್ತಾ ಇಲ್ಲ.
ಈಗ ಇದು ಕಂಟ್ರೋಲ್ ಅಂತ ಅಂದರೆ ಇವಾಗ ಎಲೆ ಚುಕ್ಕಿಗೆ ಏನು ಸ್ಪ್ರೇ ಕೊಟ್ಟಿರೋಂಥದ್ದು ಏನು, ಎಷ್ಟು ಸರಿ ಕೊಡ್ತಾ ಇದ್ರಿ, ಹೇಗೆ?
ಫಸ್ಟ್ ಬಂದಾಗ ಹೆಕ್ಸೋಕೊನೆಜಾಲ್ ಕೊಟ್ಟಿದ್ದು. ನೆಕ್ಸ್ಟ್ ಎಲ್ಲ ಮಾಮೂಲಿ ನಾವು ಬೋರ್ಡೋ ಕೊಡಬೇಕಾದ್ರೆ ಫುಲ್ ಸ್ಪ್ರೇ ಮಾಡಿದ್ದು ಎಲ್ಲದಕ್ಕೂ.
ಬೋರ್ಡು ಸ್ಪ್ರೇ ಕೊಟ್ಟಿರೋದು. ಈಗ ಮಳೆಗಾಲ ಸೀಸನಲ್ಲಿ 3 ಸರಿ ಕೊಡೋ ಅಂಥದ್ದು 2 ಸರಿನಾ ಹೇಗೆ?
3 ಸತಿ, ಹಾಂ, 3 ಸತಿನೂ ಕೊಟ್ಟಿದ್ದು ಕೊಳೆ ಔಷಧಿ ಕೊಳೆಗಾಗಿ.
ಓಕೆ, ಕೊಟ್ಟಿರೋಂಥ. ಹಾಂ ಹಾಂ ಹಾಂ
ಆದರೆ ಒಂದು ಸಲ ಪೂರ್ತಿ ಎಲೆಗೆಲ್ಲ ಸ್ಪ್ರೇ ಮಾಡಿದ್ದು ಕೊನೆ ಜೊತೆಗೆ.
ಓಕೆ. ಈ ಅಡಿಕೆ ಎಲ್ಲ ಉದುರ್ತಾ ಇತ್ತು ಕೆಳಗೆ.
ಹಾಂ,
ಈಗ ಇದು ಕೊಡ್ತಕ್ಕಂಥ ಗೊಬ್ಬರ ಕೃಷಿ ಕುರಿ ಗೊಬ್ಬರ ಹೀಗೆ ತೋಟ ಮಾಡೋಂಥದ್ದು.
ಇದಕ್ಕೆ ಕುರಿ ಗೊಬ್ಬರ ಕೊಟ್ಟಿದ್ದು. ಹ್ಞೂ,
ಈಗ ಈ ವರ್ಷ ನೀವು ಹೇಳ್ತಾ ಇರೋದು ಮುಂದುವರೆದಿಲ್ಲ ಅಂತ,
ಹಾಂ, ಮುಂದುವರೆದಿದ್ದ ಪ್ರಮಾಣ ಕಡಿಮೆ ಇದೆ ಅಂತ.
ಕಡಿಮೆ ಇದೆ, ಕಡಿಮೆ ಇದೆ.
ಹ್ಞೂ,
ಸರಿ, ಬೇರೆ ತೋಟ ಕಂಪೇರ್ ಮಾಡಿದ್ರೆ ಇದು ಪ್ರಮಾಣ ಕಡಿಮೆ.
ಹಾಂ, ಸ್ವಲ್ಪ ಕಡಿಮೆ ಇದೆ.
ಹಾಂ ಹಾಂ, thank you.
ನನ್ನ ಹೆಸರು ದೇವರಾಜ್ ಕಬ್ದೂರ್ ಅಂತೇಳಿ, ಶೋಧ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿಯ ಕರೂರು ಹೋಬಳಿ ಸಾಗರ ತಾಲೂಕಿನ ಭಾಗದ ನಿರ್ದೇಶಕ. ಕಳೆದ 3-4 ವರ್ಷಗಳಿಂದಾಗಿ ಎಲೆ ಚುಕ್ಕೆ ರೋಗದಿಂದಾಗಿ ರೈತರು ನಮ್ಮ ನಗರ ಹೋಬಳಿ, ಕರೂರು ಹೋಬಳಿ, ಬಾರಂಗಿ ಹೋಬಳಿಯ ರೈತರುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಧಿತರಾಗಿದ್ದಾರೆ. ಸುಮಾರು 4 ವರ್ಷಗಳ ಹಿಂದೆ ಬೇಸಿಗೆಯಲ್ಲಿ ಮಳೆ ಆಯಿತು. ಆ ಬೇಸಿಗೆ ಮಳೆ ಆದಂಥ ಸಂದರ್ಭದಲ್ಲಿ ಆ ನಂತರದ ಅವಧಿಯಲ್ಲಿ ಎಲೆ ಚುಕ್ಕೆ ರೋಗ ಅತ್ಯಂತ ಹೆಚ್ಚಾಯಿತು. ಆದರೆ ಫಲ ಇನ್ನೂ ಕೂಡ ನಮಗೆ ದೊರೀತಾ ಇಲ್ಲ. ಜೊತೆಗೆ ಸರ್ಕಾರದ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಕೂಡ ನಾವು ನಮ್ಮ ನಿಯೋಗದಿಂದ ಭೇಟಿ ಮಾಡಿದ್ದೀವಿ. ಆ ನಂತರದಲ್ಲಿ ನಮ್ಮ ಈಗಿನ ಶಾಸಕರನ್ನು ಕೂಡ ಭೇಟಿ ಮಾಡಿದ್ದೀವಿ, ಅವರನ್ನು ತೋಟಗಳಿಗೆ ಕರೆಸಿದ್ದೀವಿ. ಜೊತೆಗೆ ಈಗ ಇವತ್ತಿನ ಪರಿಸ್ಥಿತಿಯನ್ನು ನಾವು ನೋಡಿದಾಗ ಎಲೆಚುಕ್ಕೆ ರೋಗ ಅನ್ನುವಂಥದ್ದು ರೈತರನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಡ್ತಾ ಇದೆ. ಆರ್ಥಿಕವಾಗಿ ಕಳೆದ 3 ವರ್ಷಗಳಿಂದ ಈ ಭಾಗದ, ವಿಶೇಷವಾಗಿ ಈ ಭಾಗದ ರೈತರುಗಳು ಕಂಗೆಟ್ಟು ಹೋಗಿದ್ದಾರೆ. ಈ ವರ್ಷ ಅಂತೂ ಒಂದು ಹಿಂದಿನ ಅಡಿಕೆ ಅಲ್ಪ ಸ್ವಲ್ಪ ಇದ್ದರೆ ಅದಕ್ಕೆ ದರ ಇಲ್ಲ. ಜೊತೆಗೆ ಈ ಸಂದರ್ಭದಲ್ಲಿ ಇರುವಂಥ ಅಡಿಕೆ ಪೂರ್ತಿ ಕೆಂಪಾಗಿದೆ, ಅಡಿಕೆ ಬೆಳೆ ಇಲ್ಲ. ಈ ಎಲೆ ಚುಕ್ಕೆ ರೋಗದ ಜೊತೆಗೆ ವಿಶೇಷವಾಗಿ ಕೊಳೆ ರೋಗ ಕೂಡ ಈ ಸಾರಿ ಕಾಡ್ತು. ಸುಮಾರು ಕಳೆದ 50 ವರ್ಷಗಳ ಅವಧಿಯಲ್ಲಿ ಈ ಭಾಗದಲ್ಲಿ ಅಷ್ಟು ಪ್ರಮಾಣದಲ್ಲಿ ಮಳೆ ಬಿದ್ದಿಲ್ಲ. ಜೊತೆಗೆ ಈ ಮಳೆ ಇನ್ನೂ ಕಂಟಿನ್ಯೂ ಆಗ್ತಾ ಇರೋದ್ರಿಂದ ಕೂಡ ಎಲೆ ಚುಕ್ಕೆ ರೋಗ ಅತ್ಯಂತ ಹೆಚ್ಚು ನಮ್ಮ ರೈತರನ್ನ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಎಲೆಚುಕ್ಕೆ ಬಾಧಿತ ರೋಗದ ತೋಟಗಳ ಒಂದು ವಿಶೇಷವಾಗಿ ಆರ್ಥಿಕ ಸಂಕಷ್ಟವನ್ನು ನಿವಾರಿಸುವ ನಿಟ್ಟಿನಲ್ಲಿ, ಜೊತೆಗೆ ಔಷಧಿಯನ್ನು ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಮ್ಮ ಇಲಾಖೆಗಳು ಈ ನಿಟ್ಟಿನಲ್ಲಿ ರೈತರ ನೆರವಿಗೆ ಬರಬೇಕು ಅನ್ನುವಂಥದ್ದು ನಾನೊಬ್ಬ ರೈತನಾಗಿ, ರೈತಪರ ಧ್ವನಿಯಾಗಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನಾವಿವಾಗ ಕುದುರೂರು ಗ್ರಾಮ ಪಂಚಾಯಿತಿಯ ಹೊನಗಲು ಅಂತಕ್ಕಂಥ ಒಂದು ಪ್ಲೇಸಲ್ಲಿದ್ದೀವಿ. ಇಲ್ಲಿ ತೋಟಗಾರಿಕಾ ಅಧಿಕಾರಿಗಳು ಇಲ್ಲಿ ಪ್ಲಾಟು ವಿಸಿಟಿಗೆ ಬಂದಿದ್ದರು. ಎಲೆ ಚುಕ್ಕಿ ಏನು ಈ ಭಾಗದಲ್ಲಿ ತುಮರಿ ಮತ್ತು ಕುದುರೂರು, SS ಬೋಗು ಹಾಗೆ ಚನಗೊಂಡ ಗ್ರಾಮ ಪಂಚಾಯತಿಗಳಲ್ಲಿ ಎಷ್ಟೊಂದು ಸಿವಿಯರ್ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು, ಎಲೆ ಚುಕ್ಕಿ ಬಗ್ಗೆ ರೈತರು ಹೆದರದೇ ಇರೋ ಹಾಗೆ ಒಂದು ಮಾಹಿತಿಯನ್ನು ಶ್ರೀಯುತ ಮಹಾಬಲೇಶ್ವರ್ ಅವರು, ತೋಟಗಾರಿಕಾ ಅಧಿಕಾರಿ ಸಾಗರ, ಇವ್ರು ಕೊಡ್ತಾ ಇದ್ದಾರೆ. ಹೇಳಿ ಮಹಾಬಲೇಶ್ವರ್ ಅವರೇ, ಇವಾಗ ಏನಾಗಿದೆ, ತುಮರಿ ಏರಿಯಾದಲ್ಲಿ ನಿಟ್ಟೂರು ಭಾಗದಲ್ಲಿ ತುಂಬ ಎಲೆ ಚುಕ್ಕಿ ರೋಗ ಜಾಸ್ತಿ ಇತ್ತು. ಅದು ಈ ಸಾರಿ ತುಮರಿ ಭಾಗದಲ್ಲಿ ತುಂಬ ಸ್ಪ್ರೆಡ್ ಆಗ್ತಾ ಇದೆ. ಈಗ ನಾವು ಇರ್ತಕ್ಕಂಥ ಹೊನಗುಲು ಇದೆಲ್ಲ ಸೇರಿ ತುಮರಿಯಿಂದನೂ ಮುಂದಕ್ಕೆ ಸಾಗರ ಏರಿಯಾದಲ್ಲೂ ಕವರಪ್ ಆಗ್ತಾ ಇದೆ. ವೆದರ್ ಕಂಡೀಷನ್ ಮೇಲೆ ಸ್ಪ್ರೆಡ್ ಆಗುತ್ತೆ ಅಂತಕ್ಕಂಥದ್ದು ತಜ್ಞರಿಂದ ಇರ್ತಕ್ಕಂಥ ಮಾಹಿತಿ. ಸೊ ಇದ್ರ ಬಗ್ಗೆ ರೈತರಿಗೆ ಏನು ಹೇಳ್ತೀರಾ? ರೋಗ ಹೇಗೆ ಬರುತ್ತೆ, ಅದರಲ್ಲಿ ಯಾವ್ಯಾವ ರೀತಿ ರೋಗಗಳಿದೆ ಮತ್ತು ರೈತರು ಹೇಗೆ ತೋಟವನ್ನು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ನಮಸ್ಕಾರ. ಈಗಾಗಲೇ ನಾವು ಈ ಒಂದು ಬ್ಯಾಕ್ವರ್ಡ್ ಭಾಗದಲ್ಲಿ ಎಲೆ ಚುಕ್ಕಿ ರೋಗ ಈಗಾಗಲೇ 3 ಅಥವಾ 4 ವರ್ಷದಿಂದ ಪರ್ಸಿಸ್ಟ್ ಆಗಿರ್ತಕ್ಕಂಥ ತೋಟದಲ್ಲಿದ್ದೀವಿ. ಈಗಾಗಲೇ ನಾವು ನೋಡ್ಬೋದು, ಎಲೆ ಚುಕ್ಕಿ ರೋಗದಲ್ಲಿ 3 ವಿಧ ಇದೆ. ಅದರಲ್ಲಿ ಫಿಲೋಸ್ಟಿಕ್ಟ ಅಂತೇಳಿ ಈ ಥರ ಕಪ್ಪು ಮಚ್ಚೆ ಆಗಿರೋವಂಥದ್ದು, ಆಮೇಲೆ ದೊಡ್ಡ ಕಾಯಿನ ರೂಪದಲ್ಲಿ ಬಂದಿರತಕ್ಕಂಥದ್ದು ಇದು ಫಿಲೋಸ್ಟಿಕ್ಟ. ಇದು ಮಳೆಗಾಲ ಪ್ರಾರಂಭದಲ್ಲಿ ಹೆಚ್ಚಿನದಾಗಿ ಕಾಣುತ್ತೆ. ನರ್ಸರಿ ಒಳಗಿದ್ದಾಗ ಮಾತ್ರ ನಾವು ಇದ್ರ ಬಗ್ಗೆ ಗಂಭೀರತೆಯನ್ನು ನೋಡ್ಕೊಂಡ್ಬಿಟ್ಟು ಇದನ್ನು ನಿಯಂತ್ರಣ ಮಾಡಬೇಕಾಗತ್ತೆ. ಸೊ ಇದು ವಿಶೇಷವಾಗಿ ನಮ್ಗೆ ಅಡಿಕೆಗೆ ಏನು ಆರ್ಥಿಕ ನಷ್ಟ ಏನು ಕೊಡಲ್ಲ, ಆದರೆ ನರ್ಸರಿ ಅವರಿಗೆ ಒಂದು ಸ್ವಲ್ಪ ನಷ್ಟವನ್ನು ಕೊಡುವಂಥ ಸಾಧ್ಯತೆಗಳಿರ್ತವೆ. ಅದನ್ನು ಬಿಟ್ಟರೆ ಇನ್ನು ಕೊಲ್ಟ್ರೋಟ್ರೈಕಮ್ಮಿಂದ ಬರ್ತಕ್ಕಂಥ ಏನು ಎಲೆ ಚುಕ್ಕೆ ಇದೆ, ಸೊ ಅದು ಕಳೆದ 3-4 ವರ್ಷದಲ್ಲಿ ಇಲ್ಲಿ ಪರ್ಸಿಸ್ಟ್ ಆಗಿದೆ ಅಂತೇಳಿ ನಮ್ಗೆ ಕಂಡು ಬರ್ತದೆ. ಸೊ ಈಗಾಗಲೇ ಇದು ಸಣ್ಣ ಊದಿನ ಕಡ್ಡಿ ಹುಳ ನಾವು ಸುಟ್ಟಾಗ ಸಣ್ಣ ಸಣ್ಣ ಹೇಗೆ ಕಲೆಗಳಾಗ್ತವೆ, ಸೊ ಆ ಕಲೆಗಳು ಒಟ್ಟುಗೂಡ್ಕೊಂಡ್ಬಿಟ್ಟು ನಂತರ ಇಡೀ ಎಲೆಗಳು ಒಣಗ್ತವೆ. ಸೊ ಆ ರೀತಿಯಾಗಿ ಮತ್ತೆ ಇದು ಬಹು ಅಂಗಾಂಗವಾಗಿ ಬರ್ತವೆ, ಕಾಯಲ್ಲಿ ಇರ್ತವೆ, ಈ ಹಾಳೆ ಒಳಗೆ ಬರ್ತವೆ. ನಂತರ ಭಾಳಷ್ಟು ಸಂದರ್ಭದಲ್ಲಿ ಸಿಂಗಾರ ಪೂರ್ತಿ ಒಣಗೋದಕ್ಕೂ ಕಾರಣ ಆಗಿರ್ತವೆ. ಸೊ ಅದರಿಂದ ಇದು ಪತ್ರಹರಿತವನ್ನು ಸಂಖ್ಯೆ ಕಡಿಮೆ ಮಾಡೋದ್ರಿಂದ ಮತ್ತು ಅಡಿಕೆ ಗಿಡದಲ್ಲಿ ಡ್ರೈ ರಾಟನ್ನು ಕ್ರಿಯೇಟ್ ಮಾಡೋದ್ರಿಂದ ಆರ್ಥಿಕವಾಗಿ ನಷ್ಟವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಮುಖ್ಯವಾಗಿ ನಾವು ಗ್ರಹಿಸಬೇಕಾಗಿರ್ತಕ್ಕಂಥದ್ದು ಸಣ್ಣ ಸಸಿ ಒಳಗೆ ಜಾಸ್ತಿ ಯಾಕೆ ಬರುತ್ತೆ ಅಂದರೆ ಅದಕ್ಕೆ ಬೇರುಗಳು ಒಳ್ಳೆ ವ್ಯಾಪಕ ಆಗಿರಲ್ಲ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತವೆ. ಯಾವಾಗ ಫಸಲು ಕೊಡ್ತಕ್ಕಂಥ ಅಡಿಕೆ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿ ತಾನೇ ತಾನೇ ಬರ್ತವೆ, ಅದಕ್ಕೆ ಮೇಲಿನ ಮರಗಳಿಗಿಂತ ಕೆಳಗಡೆ ಸಸಿಗಳಲ್ಲಿ ಜಾಸ್ತಿ ಇರ್ತವೆ. ಎರಡನೇ ಹಂತದಲ್ಲಿ ನಾವು ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಅಂದರೆ ಮೊದಲು ಈ ಒಂದು ಏನು ಶಿಲೀಂಧ್ರದಿಂದ ಬರ್ತಾ ಇರತಕ್ಕಂಥ ರೋಗನ ರೈತರು ಐಡೆಂಟಿಫಿಕೇಶನ್ ಮಾಡೋದು ಕಲಿಬೇಕು. ಯಾವುದು ನಿಜವಾದ ಎಲೆ ಚುಕ್ಕಿ ರೋಗ ಮತ್ತು ಅದಕ್ಕೆ ತಕ್ಷಣ ನಾವು ಕ್ರಮ ಏನು ಕೈಗೊಳ್ಳಬೇಕು ಅಂತೇಳಿ ರೈತರಿಗೆ ಮೊದಲು ತಿಳುವಳಿಕೆ ಕೊಡಬೇಕಾಗತ್ತೆ. ಸೊ ಆ ಹಂತದಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಎರಡನೇ ಹಂತದಲ್ಲಿ ನಮ್ಮ ಹತ್ತಿರದ ತೋಟಗಳಲ್ಲಿ ಎಲ್ಲೆಲ್ಲಿದೆ ಮತ್ತು ನಮ್ಮ ತೋಟದಲ್ಲಿ ಎಷ್ಟು ಪ್ರಮಾಣದಲ್ಲಿ ಆವರಿಸ್ಕೊಂಡಿದೆ ಅಂತೇಳಿ ನಾವು 3 ವಿಂಗಡಣೆ ಮಾಡಿಕೊಂಡು ಈಗ ಒಂದು ಸಣ್ಣ ಗಾತ್ರದಲ್ಲಿದೆ, ಕಡಿಮೆ ಸಂಖ್ಯೆಯಲ್ಲಿ ಅಂದರೆ 1-2 ಎಲೆಗಳಲ್ಲಿ ಮಾತ್ರ ಅದು ಹಬ್ಕೊಂಡಿದೆ ಅಂತ ಹೇಳಿದ್ರೆ ನಾವು ತುತ್ತ ಸುಣ್ಣ ಹೊಡಿಬೇಕಿದ್ರೆ ಮುಖ್ಯವಾಗಿ ಎಲೆಗಳ ಕೆಳಭಾಗದಕ್ಕೂ ಸಿಂಪಡಣೆ ಕೊಡಬೇಕಾಗತ್ತೆ. ಜೊತೆಗೆ ಸಾಧ್ಯ ಆದರೆ ಈ ಎಲೆಗಳನ್ನು ಕೆಳಗಡೆ ಎಲೆಗಳನ್ನು ಕತ್ತರಿಸ್ಬಿಟ್ಟು ಆರೋಗ್ಯವಾಗಿರ್ತಕ್ಕಂಥ ಎಲೆಗಳನ್ನು ಇಟ್ಕೊಂಡ್ರೂ ಸಹ ಏನೂ ತೊಂದರೆ ಆಗಲ್ಲ. 3-4 ಎಲೆಗಳಿದ್ರೂ ಸಹ ಮತ್ತೆ ಹೊಸ ಸುಳಿ ಬಂದಾಗ ಗಿಡ ಸರಿ ಹೋಗ್ತಾ ಹೋಗ್ತವೆ. ಎರಡನೇ ಹಂತದಲ್ಲಿ ಭಾಳ ಪರ್ಸಿಸ್ಟ್ ಆಗಿದೆ, 2-3 ಎಲೆಗಳು ಮಾತ್ರ ಆರೋಗ್ಯವಾಗಿದೆ ಅಂತ ಸಂದರ್ಭದಲ್ಲಿ ನಾವು ಕಂಪಲ್ಸರಿ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಕ್ಕೆ ಹೋಗಬೇಕಾಗತ್ತೆ. ಸೊ ಈ ಹಿಂದೆ ಹೆಕ್ಸಾಕೋನಜೋಲು, ಪ್ರೋಪೋಕೋನಜೋಲು, ಟೆಬುಕೋನಜೋಲು ಈ ಮೂರನ್ನು ಝೋಲ್ ಕಾಂಪೊನೆಂಟಲ್ಲಿ ಇದು ಮಾಡಿದರು. ಮತ್ತು ಎರಡನೇ ಸಿಂಪಡಣೆ ಆಗಿ ಪ್ರೋಪೋನೆಬ್ ಅಂತೇಳಿ ಅದನ್ನು ಕೊಡ್ತಿದ್ರು. ಅಥವಾ ನಾವು ಮ್ಯಾಂಕೋಸಬ್ ಇರ್ತಕ್ಕಂಥ ಕೆಲವೊಂದು ಶಿಲೀಂಧ್ರನಾಶಕವನ್ನು ಸಹ ಬಳಕೆ ಮಾಡ್ಬೋದು. ಆದರೆ ಒಂದು ಏನು ಮುಖ್ಯವಾಗಿ ನೋಡಬೇಕಾಗಿದೆ ಅಂದರೆ ನಾವು ಎರಡನೇ ಹಂತದಿಂದ ಮೂರನೇ ಹಂತಕ್ಕೆ ಹೋದಾಗ ಈ ತೋಟವನ್ನು ರಿಜುನೇಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಎರಡನೇ ಹಂತದಲ್ಲಿ ಯಾರು ರೈತರು ಒಂದ್ಸಲ ಈ ಔಷಧಿಗಳನ್ನು ಸಿಂಪಡಣೆ ಮಾಡ್ಕೊಂಡಿದ್ದಾರೆ, ನಂತರ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ಕೊಂಡಿದ್ದಾರೆ, ಅವರಿಗೆ ಎರಡನೇ ವರ್ಷ ನಂತರ ಅದರ ಫಸಲನ್ನು ಸ್ಟೇಬಲ್ ಆಗ್ತಾ ಇದೆ ಮತ್ತು ಮುಂದಿನ ಒಡೆನೂ ಸಹ ಸರಿಯಾಗಿ ಬರೋಕ್ಕೆ ಸಾಧ್ಯತೆ ಇದೆ. ನಾವು ಫಸಲನ್ನು ಕಳ್ಕೊಂಡಾಗ ಅಡಿಕೆ ತೋಟ ನಿರ್ವಹಣೆ ಮಾಡೋದು ಕಷ್ಟ ಸಾಧ್ಯ ಆಗ್ತವೆ ಮತ್ತು ಬೇಗ ಅಡಿಕೆ ತೋಟಗಳು ಒಣಗ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಮೂರನೇ ಹಂತಕ್ಕೆ ಹೋಗೋದ್ರೊಳಗೆ ನಾವು ಸಾಧ್ಯ ಆದಷ್ಟು ಇದನ್ನು ಕಂಟ್ರೋಲಿಗೆ ತರಬೇಕಾಗತ್ತೆ. ಮತ್ತು ಪ್ರತಿ ಅಡಿಕೆ ಮರದಲ್ಲೂ ಈ ಒಂದು ರೋಗ ನಿರೋಧಕ ಶಕ್ತಿಯನ್ನು ರೂಪಿಸಬೇಕು. ಪ್ರತಿ ಅಡಿಕೆ ಮರದಲ್ಲೂ ಬೇರೆ ಬೇರೆ ರೀತಿ ಸ್ಟ್ಯಾಂಡ್ಸ್ ಇರ್ತವೆ. ಸೊ ಇಲ್ಲಿ ರೋಗಕ್ಕೆ ವಾತಾವರಣ ಎಲ್ಲ ಒಂದೇ ಥರ ಇದ್ರೂ ಸಹ ಆಯಾ ಮರಗಳ ರೋಗ ನಿರೋಧಕ ಶಕ್ತಿ ಮೇಲೆ ಅದು ಲಕ್ಷಣವನ್ನು ತೋರಿಸ್ತಾ ಹೋಗುತ್ತೆ. ಸೊ ಲಕ್ಷಣಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಸಾಮೂಹಿಕ ಕ್ರಮಗಳಿಗೆ ಜಾಸ್ತಿ ಒತ್ತು ಕೊಡಬೇಕಾಗತ್ತೆ, ಪೋಷಕಾಂಶಗಳನ್ನು ಕೊಡೋದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತೆ.
ಈಗ ರೈತರು ತೋಟ ಒಂದು ಸ್ಯಾನಿಟೈಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಷಯ ಭಾಳ ಚರ್ಚೆಗಳಾಗ್ತಾಯಿದೆ. ಅಂದರೆ ತೋಟದಲ್ಲಿರ್ತಕ್ಕಂಥ ಹಳೆ ಸೋಗೆಗೆ ಏನು ಬೀಳುತ್ತೆ ಅದನ್ನು ಹೊರಗಡೆ ಹಾಕಿ ಸುಡಬೇಕು, ಅದನ್ನು ಕ್ಲಿಯರ್ ಮಾಡಬೇಕಂತ, ಅದ್ರ ಬಗ್ಗೆ ಏನಂತೀರಿ?
ಅಂದರೆ ಈಗ ಈ ಎಲೆ ಚುಕ್ಕೆ ರೋಗಾಣು ಏನಿದೆ ಅದು ಸಾಮಾನ್ಯ ಒಂದು 14ರಿಂದ 18 ತಿಂಗಳವರೆಗೆ ಪರ್ಸಿಸ್ಟ್ ಆಗೋಂಥ ಸಾಧ್ಯತೆಗಳಿರ್ತವೆ. ಮತ್ತು ಅದು ಡ್ರೈ ರಾಟ್, ಅಂದರೆ ಒಣಗಿ ಪುಡಿ ಆದರೂ ಸಹ ಪುಡಿ ಒಳಗಿದಿರುತ್ತೆ. ನಮ್ಮದು ಅಡಿಕೆ ಕೊಳೆ ರೋಗ ಅಲ್ಲ, ವೆಟ್ ರಾಟ್. ಅದೇನಾಗ್ತವೆ, ಅಡಿಕೆ ಒಂದು ವಾತಾವರಣ ಬದಲಾವಣೆ ಆದ ಕೂಡಲೇ ಅದು ನಾವು ನಿಯಂತ್ರಣ ಮಾಡೋಕ್ಕಾಗತ್ತೆ. ಮುಂದಿನ ವರ್ಷ ಕೊಳೆ ರೋಗ ಬರೋದಂಗೆ ಮುನ್ನೆಚ್ಚರಿಕೆ ಎಲ್ಲ ತಗೋಬೋದು. ಆದರೆ ಇದು ಡ್ರೈ ರಾಟ್ ಆಗಿರೋದ್ರಿಂದ ಆ ಪೌಡ್ರು ಸಹ ಇಲ್ಲಿ ಬಿದ್ದಿರೋ ಸಹ ಸೊ ಆ ವಾತಾವರಣ ಮತ್ತೆ ಚೆನ್ನಾಗಿ ಬಂತು ಅಂತ ಹೇಳಿದ್ರೆ ಮತ್ತೆ ಕೆಳಗಡೆ ಸಸ್ಯಗಳಿಂದ ಮತ್ತೆ ಆ ರೋಗಾಣು ಗಾಳಿ ಮೂಲಕ ಹರಡೋಂಥ ಸಾಧ್ಯತೆಗಳಿರ್ತವೆ. ಸೊ ಅದಕ್ಕಾಗಿ ಸಾಧ್ಯ ಆದಷ್ಟು ಈ ಒಂದು ಎಲೆಗಳು ಏನು ನಮಗೆ ನವೆಂಬರಿಂದ ಜನವರಿ ಎಂಡ್ವರೆಗೆ ಈಗೇನು ಹಾಳೆಗಳು ಬೀಳ್ತವೆ, ಸೊ ಅದನ್ನು ಎಲೆ ಚುಕ್ಕಿ ರೋಗ ಬಾಧೆ ಆಗಿರ್ತಕ್ಕಂಥ ತೋಟ ಆಗಿದ್ರೆ ಅದನ್ನು ತೋಟದಿಂದ ಹೊರಗೆ ಹಾಕಬೇಕಾಗತ್ತೆ. ಆಮೇಲೆ ಸುಣ್ಣವನ್ನು ಯಥೇಚ್ಛವಾಗಿ ನಾವು ಬಳಸೋದ್ರಿಂದ ಸೊ ನೆಲದಲ್ಲೂ ಸಹ ಒಂದು ಮಣ್ಣಿನ ಹುಳಿ ಅಂಶವನ್ನು ಕಡಿಮೆ ಆಗುತ್ತೆ, ಮತ್ತು ನೆಲದ ಮೇಲೆ ಇರ್ತಕ್ಕಂಥ ಭಾಳಷ್ಟು ಶಿಲೀಂಧ್ರನಾಶಕಗಳು ಸಹ ಕಡಿಮೆ ಆಗ್ತವೆ. ಮೂರನೇ ಹಂತದಲ್ಲಿ ಏನು ಮಾಡ್ಬೇಕಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಕೈ ಸಿಗುತ್ತೆ ಅಂತ ಹೇಳಿದ್ರೆ ಎಲೆ ಚುಕ್ಕಿಯಿಂದ ಸಂಪೂರ್ಣ ಒಣಗಿದ್ರೆ ಆ ಎಲೆಗಳನ್ನು ಹೊಡೆದು ಔಷಧಿ ಹೊಡೆದಾಗ ನಮ್ಗೆ ಔಷಧಿನೂ ಕಡಿಮೆ ಸಾಕಾಗುತ್ತೆ, ಮತ್ತು ಅಲ್ಲಿ ಆಲ್ಮೋಸ್ಟ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಚುಕ್ಕಿ ರೋಗ ಏನು ಫಂಗಸ್ ಇದೆ ಅದರ ಡೆನ್ಸಿಟಿ ಕಡಿಮೆ ಆಗುತ್ತೆ. ಇದು ಯಾವಾಗಲೂ ಒಂದ್ಸಲ ಕ್ರಾಸ್ ಓವರ್ ಆದಾಗ ಏನು ತನ್ನ ರೋಗ ನಿರೋಧಕ ಶಕ್ತಿ ಮರ ಕಳ್ಕೊಳ್ಳುತ್ತೆ. ಒಂದ್ಸಲ ಈ ರೋಗ ಉಲ್ಬಣ ಆದಮೇಲೆ ಸೊ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಭಾಳಷ್ಟು ಔಷಧಿನ ಹೊಡೆಯೋದಕ್ಕಿಂತ ಸೊ ಪೂರ್ವಭಾವಿಯಾಗಿ ಇದರ ಒಂದು ತಯಾರಿ ಮಾಡಿಕೊಂಡ್ರೆ ಹೆಚ್ಚು ಸೂಕ್ತ ಆಗುತ್ತೆ.
ಈಗ ರೈತರು ತೋಟಕ್ಕೆ ಕೊಡ್ತಾ ಇರ್ತಕ್ಕಂಥ ಗೊಬ್ಬರದ ವ್ಯತ್ಯಾಸದಿಂದ ಏನಾದರೂ ಈ ರೋಗ ಬಂದಿದೆಯಾ ಅಂತಕ್ಕಂಥದ್ದು ರೈತರಲ್ಲಿರ್ತಕ್ಕಂಥ ಪ್ರಶ್ನೆ.
ಖಂಡಿತವಾಗಿ. ಅಂದರೆ ನಾವು ಏನಾಗ್ತಾ ಇದೆ ಅಂದರೆ ಹೊರಗಿಂದ ಗೊಬ್ಬರ ತರಿಸ್ತಕ್ಕಂಥದ್ದು ಜಾಸ್ತಿ ಆಗ್ತದೆ, ಮತ್ತು ನಾವು ಹಾಕ್ತಾ ಇರ್ತಕ್ಕಂಥ ಕೆಲವೊಂದು ಗೊಬ್ಬರದಲ್ಲಿ ಅವಶ್ಯಕತೆಗಿಂತ ಜಾಸ್ತಿ ಈಗ ಕಬ್ಬಿಣದ ಅಂಶಗಳು ಇರ್ತಕ್ಕಂಥದ್ದು, ಅಥವಾ ಕೆಲವೊಂದು ಸೂಕ್ಷ್ಮ ಪೋಷಕಾಂಶಗಳ ಅಗತ್ಯಕ್ಕಿಂತ ಜಾಸ್ತಿ ನಾವು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು, ಅಥವಾ ಕೆಲವೊಂದು ಸಂದರ್ಭದಲ್ಲಿ ಸಾರಜನಕ ಯುಕ್ತ ಗೊಬ್ಬರವನ್ನೇ ಜಾಸ್ತಿ ಬಳಸ್ತಾ ಇರತಕ್ಕಂಥದ್ದು ಕಾರಣ ಆಗಿದೆ. ಸೊ ಯಾವುದೇ ನೀವು ಸಾವಯವ ಗೊಬ್ಬರ ಹೊರಗಡೆಯಿಂದ ತರ್ತೀರಿ ಅದರಲ್ಲಿ ಪೊಟ್ಯಾಷ್ ಅಂಶ ಭಾಳ ಕಡಿಮೆ ಇರುತ್ತೆ. ಸೊ ಅದನ್ನು ನಾವು ಹೊರಗಿಂದ ಸರ್ಕಾರಿ ಗೊಬ್ಬರದ ರೂಪದಲ್ಲಾಗಿರಲಿ ಅಥವಾ ದ್ರವ ರೂಪದ ಗೊಬ್ಬರದ ಮೂಲಕ ಆ ಒಂದು ಗೊಬ್ಬರವನ್ನು, ಪೊಟ್ಯಾಷ್ ಗೊಬ್ಬರವನ್ನು ಜಾಸ್ತಿ ಕೊಡಬೇಕಾಗತ್ತೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಈ ಒಂದು ನಾವು ಒಳ್ಳೆ ಜಾಸ್ತಿ ಹೆವಿ ಕೆಮಿಕಲ್ ಹೊಡೆದಾಗ, ಈಗ ಟ್ಯಾಬಕೋನೋಸಲ್ಲೆಲ್ಲ ಹೆವಿ ಇರ್ತಕ್ಕಂಥ ಕೆಲವೊಂದು ಕೆಮಿಕಲ್ ಅದನ್ನು ಹೊಡೆದಾಗ ರೋಗ ಏನೋ ಕಡಿಮೆ ಆಗಿರುತ್ತೆ, ಆದರೆ ಮರ ಚೈತನ್ಯ ತಾಳೋದಕ್ಕೆ ನಾವು ಅದಕ್ಕೆ ಪೋಷಕಾಂಶಗಳನ್ನು ಮತ್ತು ಸರಿಯಾದ ರೀತಿಯಲ್ಲಿ ಬೇಕಾದಷ್ಟು ನೀರನ್ನು ಕಡಿಮೆ ಅಂದರೆ ತುಂತುರು ನೀರಾವರಿಗಿಂತ ಡ್ರಿಪ್ ಇರಿಗೇಷನಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಕೊಡೋದ್ರಿಂದ ಸೊ ಗಿಡಗಳು ಮತ್ತೆ ಬೇಗ ರಿಜ್ಯುನೇಟ್ ಆಗ್ತವೆ, ಹೊಸ ಸುಳಿಗಳು ಸರಿಯಾಗ್ತವೆ. ಮತ್ತು ನಮಗೆ ಮೋಸ್ಟ್ ಆಫ್ ಆಲ್ ಈ ರೋಗವನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇರತಕ್ಕಂಥದ್ದು ವಾತಾವರಣ. ವಾತಾವರಣ ಏನಾಗ್ತದೆ, ಪ್ರತಿ ತಿಂಗಳು ಮಳೆ ಬೀಳ್ತಾ ಇರ್ತಕ್ಕಂಥದ್ದು. ಕಳೆದ ಒಂದು 4 ವರ್ಷದಲ್ಲಿ, 2 ವರ್ಷದಲ್ಲಿ ಈ ಥರ ಪ್ರತಿ ತಿಂಗಳು ಮಳೆ ಉಲ್ಬಣ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಈ ಏನು ಎಲೆ ಚುಕ್ಕೆ ರೋಗ ಇದೆ, ಅದು ಸಾಮಾನ್ಯ ಒಂದು ಹರಿವ ನೀರಿಂದ 5-6 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಎಲ್ಲ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಆವರಿಸ್ಕೊಂಡಿದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಹ್ಯುಮಿಡಿಟಿ ಜಾಸ್ತಿ ಡೆವಲಪ್ ಆಗೋಂಥ ಸಾಧ್ಯತೆಗಳು ಇರೋದ್ರಿಂದ ಸೊ ಇದನ್ನು ಮುನ್ನೆಚ್ಚರಿಕಾ ಕ್ರಮಗಳನ್ನು ಮತ್ತು ನಾವು ಈ ಎಲೆ ಚುಕ್ಕೆ ಬಗ್ಗೆ ಒಂದು ಸತತವಾಗಿ ಒಂದು 3 ವರ್ಷ ಅದನ್ನು ನಿಯಂತ್ರಣ ಮಾಡೋದಕ್ಕೆ ರೈತರಲ್ಲಿ ವಿಶ್ವಾಸನ ತುಂಬೋದು ಭಾಳ ಅಗತ್ಯ ಆಗಿದೆ.
ಈಗ ಎಲೆ ಚುಕ್ಕಿ ರೋಗದಲ್ಲಿ ಒಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯ ಅಂತಂದರೆ, ಈಗ ಯಾವುದೇ ನೀವು ಸ್ಪ್ರೇ, ಈಗ ಹೆಕ್ಸೋಕೊನ್ಸಾಲೋ ಪ್ರೊಪಿಕೊನ್ಸಾಲೋ ಏನು ಹೇಳಿದ್ರಿ ಅಥವಾ ಬೋರ್ಡೋ ಸ್ಪ್ರೇ ಏನಿದೆ, ಇದನ್ನು ಸಾಮೂಹಿಕವಾಗಿ ಸ್ಪ್ರೇ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಷಯ. ಈಗ ಪಕ್ಕದ ತೋಟದವ್ರು ಹೊಡೆಯಲ್ಲ, ಇವ್ರು ಮಾತ್ರ ಹೊಡಿತಾ ಇರ್ತಕ್ಕಂಥದ್ದು, ಅದು ಒಂದು ವ್ಯಾಲಿಡಿಟಿ ಟೈಮ್ ಇರುತ್ತೆ 20 ಇಲ್ಲ 23 ದಿನ. ಸೊ ಅದರ ನಂತರದಲ್ಲಿ ತಿರ್ಗಾ ರೀ ಅಟ್ಯಾಕು ಪಕ್ಕದ ಇದರಿಂದ ಇದಕ್ಕಾಗತ್ತೆ. ಸಾಮೂಹಿಕವಾಗಿ ಈ ರೀತಿ ಸ್ಪ್ರೇ ಕೊಡ್ತಕ್ಕಂಥದ್ದು ಭಾಳ ಕಷ್ಟ ಆಗಿರ್ತಕ್ಕಂಥ ವಿಷಯ ಅಲ್ವಾ?
ಸೊ ಇದು ಖಂಡಿತವಾಗಿಯೂ ವಿಚಾರ ಮಾಡ್ತಾ ಇರತಕ್ಕಂಥದ್ದು. ಏನಂದರೆ ಇದರ ವ್ಯಾಲಿಡಿಟಿಗಳು ಭಾಳ ಕಡಿಮೆ, 15ರಿಂದ 21 ದಿನದವರೆಗೆ ಒಂದ್ಸಲ ಈ ರೋಗಾಣು ಉಲ್ಬಣ ಆಗೋದನ್ನು ಇದು ನಿಯಂತ್ರಣ ಮಾಡುತ್ತೆ. ಆಮೇಲೆ ಸೆಕೆಂಡ್ ಸ್ಪ್ರೇ ನಾವೇನು ತಗೊಳ್ತೀವಿ, ಬೋರ್ಡ್ ಆಗಿರ್ಬೋದು ಅಥವಾ ಮ್ಯಾಂಕೋಸಬ್ ಇರ್ತಕ್ಕಂಥ ಕಾಂಟ್ಯಾಕ್ಟ್ ಶಿಲೀಂಧ್ರನಾಶಕಗಳೇನು ತಗೊಳ್ತೀವಿ, ಅದು 30ರಿಂದ 45 ದಿನದವರೆಗೆ ಮತ್ತೆ ಎಕ್ಸ್ಟೆನ್ಷನ್ ಸಿಗುತ್ತೆ. ಸೊ ನಾವು ನವೆಂಬರಿಂದ ಅಪ್ ಟು ಜನವರಿ 15ರವರೆಗೆ ಈ ರೋಗವನ್ನು ನಿಯಂತ್ರಣದ ಬಗ್ಗೆ ಕ್ರಮ ವಹಿಸ್ಕೊಂಡಿದ್ದರೆ ಅದು ಅತಿ ಮುಖ್ಯ ಆಗುತ್ತೆ. ಮತ್ತು ಸಾಮೂಹಿಕ ಕ್ರಮ ಅಗತ್ಯ ಇದೆ ಅಂತ ಹೇಳಿದ್ರೆ, ಈಗ ಎಲ್ಲರೂ ಸಿಂಪಡಣೆ 1 ಬೈ 1 ಆದಾಗ ಒಂದು ವಿತಿನ್ ಒಂದು 21 ಡೇಸ್ ಒಳಗೆ ಸುತ್ತಮುತ್ತಲೇ ಇರ್ತಕ್ಕಂಥ ಎಲ್ಲ ತೋಟದಲ್ಲೂ ಈ ಸಿಂಪಡಣೆ ಆದರೆ ಖಂಡಿತವಾಗಿಯೂ ಇದೊಂದು ವಿಶೇಷವಾಗಿ ಒಂದು 60 to 70% ನಾವು ರೋಗನ ಒಂದೇ ಸುತ್ತಿ ಸಪ್ರೆಸ್ ಮಾಡೋಕ್ಕಾಗತ್ತೆ. ಆಮೇಲೆ ಮುಂದಿನ ನಿಯಂತ್ರಣ ಕ್ರಮಗಳು ನಮಗೆ ಭಾಳ ಸರಳ ಆಗ್ತವೆ. ಮತ್ತು ಇದು ಭಾಳ ದೊಡ್ಡ ಕ್ಷೇತ್ರವನ್ನು ಆವರಿಸ್ಕೊಳ್ತಾ ಇರೋದ್ರಿಂದ ನಾವು ಮುಂದಿನ ಅಡಿಕೆ ಭವಿಷ್ಯ ದೃಷ್ಟಿಯಿಂದ ಈ ಒಂದು ಸಮಯ ಸಿಂಪಡಣೆಯನ್ನು ಆದಷ್ಟು ಸಾಮೂಹಿಕವಾಗಿ ಇಲಾಖೆಯಿಂದನೂ ಸಹ ನಾವು ಔಷಧಿಗಳನ್ನು ಒಟ್ಟಿಗೆ ಕೊಡೋ ಅಂಥ ಒಂದು ವಿಚಾರ ಇದೆ. ಸೊ ಯಾರ್ಯಾರು ಗ್ರೂಪ್ ಸ್ಪ್ರೇಯಿಂಗ್ ಮಾಡ್ತಾರೆ, ಸೊ ಅಂಥವ್ರನ್ನ ಎಂಕರೇಜ್ ಮಾಡೋದ್ರ ಬಗ್ಗೆನೂ ಇಲಾಖೆ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಜೊತೆಗೆ ಈ ಒಂದು ಸ್ಟ್ಯಾಂಡರ್ಡ್ಸು ಸಹ ಇನ್ನೂ ಸಂಶೋಧನಾ ಕೇಂದ್ರಗಳಿಂದ ಇನ್ನೂ ಹೆಚ್ಚಿನ ಮಾಹಿತಿಗಳು ನಮಗೆ ಲಭ್ಯ ಆಗಬೇಕಾಗಿದೆ. ಸೊ ಅದನ್ನೆಲ್ಲ ಒಟ್ಟಾರೆ ಮನಗಂಡ್ಬಿಟ್ಟು ನಾವು ಇಲಾಖೆಯಿಂದ ಅಲ್ಲಲ್ಲಿ ರೈತರಿಗೆ ಒಂದು 15-20 ಜನ ರೈತರು ಒಟ್ಟುಗೂಡ್ಕೊಂಡ್ರೆ ನಾವು ಬಂದು ಮಾಹಿತಿ ಕೊಡೋ ಅಂಥ ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಸೊ 3 ಗಂಟೆ 4 ಗಂಟೆಗೆ ನಾವು ಬಂದು ಬರ್ತೀವಿ, ಈ ತೋಟಗಳಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನು ಗುರುತು ಮಾಡ್ತೀವಿ. ಸೊ ಅದನ್ನು ರೈತರಿಗೆ ಐಡೆಂಟಿಫಿಕೇಷನ್ ಮಾಡೋದು, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಒಂದು ಸಭೆ ಮಾಡಿಬಿಟ್ಟು ರೈತರಿಗೆ ಮಾಹಿತಿ ಕೊಡೋ ಅಂಥ ಒಂದು ಉದ್ದೇಶ ಇದೆ. ಸೊ ಆ ಒಂದು 15-20 ಜನ ಮುಂದೆ ಸಾಮೂಹಿಕ ಸಿಂಪಡಣೆಗೆ ಒತ್ತನ್ನು ಕೊಡೋದ್ರ ಬಗ್ಗೆ ಇಲಾಖೆ ಹೆಚ್ಚಿನ ಪ್ರೋತ್ಸಾಹನ ಕೊಡೋದ್ರ ಬಗ್ಗೆನೂ ಚಿಂತನೆಯನ್ನು ನಡೆಸ್ತಾ ಇದೆ.
ಕೊನೆಯದಾಗಿ ರೈತರು ಈ ಎಲೆ ಚುಕ್ಕಿಯಿಂದ ಭಯ ಪಡದೇ ಇರೋದ್ರ ಬಗ್ಗೆ ಧೈರ್ಯ ತುಂಬುವ ವಿಷಯವಾಗಿ ಏನು ಹೇಳ್ತೀರಾ?
ಸೊ ಈ ಕೊಲ್ಟ್ರೋಟ್ರೈಕಮ್ ಅಂತ ಕೇವಲ ಅದನ್ನೊಂದಕ್ಕೆ ಅಲ್ಲ, ನಾವು ಹಿಂದೆ ಹಸಿ ಅಡಿಕೆ ಉದುರಂಥ ಸಂದರ್ಭದಲ್ಲಿ ಅಥವಾ ಅಡಿಕೆಗೆ ಬೇರೆ ಬೇರೆ 71 SV ಒಳಗೆ ಶೀತ ಮಾರುತಗಳು ಬಂದು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ತೋಟಗಳು ಹಾಳಾಗಿದ್ವು. ರೇಟಿನ ವ್ಯತ್ಯಾಸ ಇರ್ತಕ್ಕಂಥ ಒಂದು 10-12 ಬಾರಿ ದರ ಕುಸಿತ ಆಗಿದ್ದಾಗಲೂ ಅಷ್ಟೇ ನಮ್ಮ ರೈತರ ಒಂದು ಸಂಘಟನೆ, ಒಂದು ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು ಅಥವಾ ರೈತರ ಒಂದು ಪ್ರಗತಿಪರ ಕೃಷಿಕರ ಒಂದು ತಂಡ ಏನೇನು ಕೆಲಸಗಳನ್ನು ಮಾಡಿದೆ, ಅಥವಾ ಕೆಲವೊಂದು ಸಂದರ್ಭದಲ್ಲಿ ಒಟ್ಟಾರೆಯಾಗಿ ನಾವು ಅಡಿಕೆ ಬೆಳೆ ಜೊತೆಗೆ ಉಪಬೆಳೆಗಳ ಬಗ್ಗೆ ಜಾಸ್ತಿ ಗಂಭೀರತೆಯನ್ನು ಕೊಟ್ಟಿದ್ದಾದರೆ ಸೊ ಅಡಿಕೆ ಮೇಲಿನ ಒತ್ತಡ ಖಂಡಿತವಾಗಿ ಕಡಿಮೆ ಆಗುತ್ತೆ. ಜೊತೆಗೆ ನಾವು ಒಂದು ಸಮಗ್ರ ಕೃಷಿ ಚಿಂತನೆ ಮಾಡೋದಕ್ಕೆ ಇದೊಂದು ಒಳ್ಳೆಯ ಸಂದರ್ಭ. ಯಾಕಂದರೆ ಬಯಲುಸೀಮೆಯಲ್ಲೂ ಅಡಿಕೆ ಎಷ್ಟೇ ಪ್ರಮಾಣದಲ್ಲಿ ಮುಂದುವರಿತಾ ಇದೆ. ಸೊ ಅಲ್ಲೂ ಫಸಲು ಕೊಡ್ತಕ್ಕಂಥ ಸಂದರ್ಭಗಳು ಬಂದಿದ್ದಾದರೆ ನಮ್ಮ ಅಡಿಕೆ ದರ ಇನ್ನೂ ಕುಸಿತ ಆಗಂಥ ಸಾಧ್ಯತೆ ಇದೆ. ಸೊ ಅವರಲ್ಲಿಗಿಂತ ನಾವು ಹೆಚ್ಚು ಉಪಬೆಳೆಗಳನ್ನು ನಾವು ಆಶ್ರಯ ಮಾಡಿದರೆ ಮತ್ತು ಸಮಗ್ರ ಕೃಷಿ ಪದ್ಧತಿಗಳನ್ನು ಅನುಸರಿಸ್ಕೊಂಡಿದ್ದಾದರೆ ಸೊ ಅಡಿಕೆ ಜೊತೆಗೆ ಉಪಬೆಳೆಗಳು ನಮಗೆ ಆದಾಯ ಕೊಡ್ತವೆ ಮತ್ತು ಅಡಿಕೆ ಮೇಲಿರ್ತಕ್ಕಂಥ ಒಂದೇ ಬೆಳೆ ಮೇಲಿರ್ತಕ್ಕಂಥ ನಾವು ಅವಲಂಬನೆ ಕಡಿಮೆ ಮಾಡ್ಬೋದು. ಸೊ ಜೊತೆಗೆ ಆದಷ್ಟು ಸಂಘಟನಾತ್ಮಕವಾಗಿ ಒಂದೊಂದು ಗ್ರಾಮಗಳಲ್ಲೂ ಈ ಥರ ಒಂದು ಚಿಂತನೆಗಳು ಈಗಲೇ ಪ್ರಾರಂಭ ಆದರೆ ಮುಂದೆ ಮಾರ್ಕೆಟ್ವರೆಗೆ ನಾವು ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಮತ್ತು ಉತ್ತಮ ರೀತಿಯ ಬೇಸಾಯ ಕ್ರಮಗಳನ್ನು, ತಾಂತ್ರಿಕತೆಯನ್ನು ಸಂಶೋಧನಾ ಕೇಂದ್ರ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು ಅಥವಾ ಭಾಳಷ್ಟು ರೈತ ಗುಂಪುಗಳ ಮೂಲಕ ಅದನ್ನು ನಾವು ಪರಿಚಯಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
Thank you.